ಓಂ ಶಾಂತಿ. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 20.05.2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪರಮಾತ್ಮ ತಂದೆ ಬಂದಿರುವುದೇ ಮಕ್ಕಳಾದ ನಿಮಗೆ ಅವಿನಾಶಿ ಸಂಪಾದನೆಯನ್ನು ಮಾಡಿಸಲು. ಈಗ ನೀವು ಜ್ಞಾನರತ್ನದಿಂದ ಎಷ್ಟು ಜಾಸ್ತಿ ಸಂಪಾದನೆಯನ್ನು ಮಾಡಿಕೊಳ್ಳಬೇಕು ಎಂದು ಬಯಸುತ್ತೀರೋ ಅಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳಬಹುದು. ಇಂದಿನ ಪ್ರಶ್ನೆಯಾಗಿದೆ, ಅಸುರಿ ಸಂಸ್ಕಾರವನ್ನು ಪರಿವರ್ತನೆ ಮಾಡಿಕೊಂಡು ದೈವಿ ಸಂಸ್ಕಾರವನ್ನು ರೂಪಿಸಿಕೊಳ್ಳುವುದಕ್ಕೋಸ್ಕರ ಯಾವೊಂದು ವಿಶೇಷ ಪುರುಷಾರ್ಥದ ಅವಶ್ಯಕತೆ ಇದೆ? ಉತ್ತರ: ಸಂಸ್ಕಾರವನ್ನು ಪರಿವರ್ತನೆ ಮಾಡಿಕೊಳ್ಳುವುದಕ್ಕೋಸ್ಕರ ಎಷ್ಟು ಸಾಧ್ಯವೋ ಅಷ್ಟು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ. ದೇಹಾಭಿಮಾನಕ್ಕೆ ವಶ ಆದಾಗ ನಿಮ್ಮ ಸಂಸ್ಕಾರ ಅಸುರಿ ಸಂಸ್ಕಾರ ಆಗುತ್ತದೆ. ಪರಮಾತ್ಮ ತಂದೆ ಅಸುರಿ ಸಂಸ್ಕಾರವನ್ನು ದೈವಿ ಸಂಸ್ಕಾರವನ್ನಾಗಿ ರೂಪಿಸುವುದಕ್ಕೋಸ್ಕರ ಬಂದಿದ್ದಾರೆ. ಮೊದಲು ನಾನು ದೇಹದಿಂದ ಭಿನ್ನ ಆದಂತಹ ದೇಹಿ ಆತ್ಮನಾಗಿದ್ದೇನೆ, ನಂತರ ಇದು ನನ್ನ ಶರೀರ ಆಗಿದೆ ಅನ್ನುವ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಪುರುಷಾರ್ಥವನ್ನು ಮಾಡಿ. ಇಂದಿನ ಗೀತೆಯಾಗಿದೆ, ನೀನು ರಾತ್ರಿಯೆಲ್ಲ ಮಲಗಿ ಕಳೆದಿದ್ದೀಯ, ಹಗಲೆಲ್ಲ ಊಟ ಮಾಡಿ ಕಳೆದಿದ್ದೀಯ. ಓಂ ಶಾಂತಿ. ಈ ಗೀತೆಯನ್ನು ಮಕ್ಕಳಾದ ನೀವು ಅನೇಕ ಬಾರಿ ಕೇಳಿದ್ದೀರಾ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ಎಚ್ಚರಿಕೆಯನ್ನು ನೀಡುತ್ತಿರುತ್ತಾರೆ. ಇದು ಮೋಸ ಹೋಗುವಂತಹ ಸಮಯ ಅಲ್ಲ, ಇದು ಬಹಳ ದೊಡ್ಡ ಸಂಪಾದನೆಯನ್ನು ಮಾಡಿಕೊಳ್ಳುವಂತಹ ಸಮಯ ಆಗಿದೆ. ಸಂಪಾದನೆಯನ್ನು ಮಾಡಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಂದಿದ್ದಾರೆ. ಈಗ ನೀವು ಬಹಳಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳಬೇಕು. ಯಾರು ಎಷ್ಟು ಜಾಸ್ತಿ ಸಂಪಾದನೆಯನ್ನು ಮಾಡಿಕೊಳ್ಳಬೇಕು ಎಂದು ಬಯಸುತ್ತೀರೋ ಅಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳಬಹುದು. ಇದು ಅವಿನಾಶಿ ಜ್ಞಾನರತ್ನ ಆಗಿದೆ. ಇದು ಅವಿನಾಶಿ ಜ್ಞಾನರತ್ನದಿಂದ ಜೋಳಿಗೆಯನ್ನು ತುಂಬಿಕೊಳ್ಳುವಂತಹ ಸಂಪಾದನೆಯಾಗಿದೆ. ಭವಿಷ್ಯಕ್ಕೋಸ್ಕರ ನೀವು ಈ ಸಂಪಾದನೆಯನ್ನು ಮಾಡಿಕೊಳ್ಳುತ್ತೀರಾ. ಅದು ಭಕ್ತಿಯಾಗಿದೆ, ಇದು ಜ್ಞಾನ ಆಗಿದೆ. ಮನುಷ್ಯರಿಗೆ ಇದೂ ಕೂಡ ಗೊತ್ತಿಲ್ಲ. ಯಾವಾಗ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆಯೋ ಆಗ ಭಕ್ತಿ ಪ್ರಾರಂಭ ಆಗುತ್ತದೆ ಅನ್ನುವುದು ಮನುಷ್ಯರಿಗೆ ಗೊತ್ತಿಲ್ಲ. ಪುನಃ ಯಾವಾಗ ಜ್ಞಾನ ಮಾರ್ಗ ಪ್ರಾರಂಭ ಆಗುತ್ತದೆಯೋ ಆಗ ಪರಮಾತ್ಮ ತಂದೆ ಬಂದು ರಾಮರಾಜ್ಯವನ್ನು ಸ್ಥಾಪನೆ ಮಾಡುತ್ತಾರೆ. ಜ್ಞಾನ ಇರುವುದೇ ಹೊಸ ಜಗತ್ತಿಗೋಸ್ಕರ, ಭಕ್ತಿ ಇರುವುದೇ ಹಳೆಯ ಜಗತ್ತಿಗೋಸ್ಕರ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊದಲು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ನಾನು ಮೊದಲು ಆತ್ಮನಾಗಿದ್ದೇನೆ, ನಂತರ ಇದು ನನ್ನ ಶರೀರ ಆಗಿದೆ ಅನ್ನುವ ಜ್ಞಾನ ಮಕ್ಕಳ ಬುದ್ಧಿಯಲ್ಲಿ ಇದೆ.
ಆದರೆ ನಾಟಕದ ಪ್ಲಾನ್ನ ಅನುಸಾರ ಎಲ್ಲಾ ಮನುಷ್ಯರು ತಪ್ಪು ಮಾರ್ಗದಲ್ಲಿ ನಡೆಯುತ್ತಿದ್ದಾರೆ ಮತ್ತು ತಪ್ಪನ್ನು ಮಾಡುವಂತವರಾಗಿ ಬಿಟ್ಟಿದ್ದಾರೆ. ಆದ್ದರಿಂದ ಮೊದಲು ನಾನು ದೇಹ ಆಗಿದ್ದೇನೆ, ನಂತರ ಆತ್ಮ ಆಗಿದ್ದೇನೆ ಎಂದು ಉಲ್ಟಾ ತಿಳಿದುಕೊಂಡಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ದೇಹ ವಿನಾಶಿಯಾಗಿದೆ. ಈ ವಿನಾಶಿ ದೇಹವನ್ನು ನೀವು ತ್ಯಾಗ ಮಾಡುತ್ತೀರಾ, ಪುನಃ ಈ ವಿನಾಶಿ ದೇಹವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಆತ್ಮದಲ್ಲೇ ಸಂಸ್ಕಾರ ಇದೆ. ದೇಹದ ಅಹಂಕಾರಕ್ಕೆ ವಶ ಆದಾಗ ನಮ್ಮ ಸಂಸ್ಕಾರ ಅಸುರಿ ಸಂಸ್ಕಾರ ಆಗುತ್ತದೆ. ಪುನಃ ಅಸುರಿ ಸಂಸ್ಕಾರವನ್ನು ದೈವಿ ಸಂಸ್ಕಾರವನ್ನಾಗಿ ರೂಪಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಬರಬೇಕಾಗುತ್ತದೆ. ಈ ಸಂಪೂರ್ಣ ರಚನೆ ರಚಯಿತ ಆದಂತಹ ಆ ಒಬ್ಬ ಪರಮಾತ್ಮ ತಂದೆಯ ರಚನೆ ಆಗಿದೆ. ಎಲ್ಲರೂ ಆ ಪರಮಾತ್ಮ ತಂದೆಗೆ ತಂದೆ ಎಂದು ಕರೆಯುತ್ತಾರೆ. ಹೇಗೆ ಲೌಕಿಕ ತಂದೆಗೆ ತಂದೆ ಎಂದು ಕರೆಯಲಾಗುತ್ತದೆ. ಬಾಬಾ ಮತ್ತು ಮಮ್ಮ ಅನ್ನುವ ಎರಡೂ ಶಬ್ದ ಅತಿ ಮಧುರ ಆಗಿದೆ. ರಚಯಿತ ಎಂದು ಒಬ್ಬ ತಂದೆಗೆ ಕರೆಯಲಾಗುತ್ತದೆ. ಲೌಕಿಕದಲ್ಲಿ ತಂದೆ ಆಗುವಂತವರು ಮೊದಲು ತಾಯಿಯನ್ನು ದತ್ತು ತೆಗೆದುಕೊಂಡು ನಂತರ ರಚನೆಯನ್ನು ರಚಿಸುತ್ತಾರೆ. ಬೇಹದ್ದಿನ ತಂದೆ ಕೂಡ ತಿಳಿಸುತ್ತಾರೆ, ನಾನು ಬಂದು ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಈ ಬ್ರಹ್ಮ ತಂದೆಯ ಹೆಸರೂ ಕೂಡ ಪ್ರಸಿದ್ಧ ಆಗಿದೆ. ಈ ಬ್ರಹ್ಮ ತಂದೆಗೆ ಭಗೀರಥ ಎಂದು ಕರೆಯಲಾಗುತ್ತದೆ. ಭಗೀರಥ ಎಂದು ಕರೆದರೂ ಕೂಡ ಮನುಷ್ಯರ ಚಿತ್ರವನ್ನೇ ತೋರಿಸುತ್ತಾರೆ. ಇಲ್ಲಿ ಯಾವುದೇ ಎತ್ತಂತೂ ಇಲ್ಲ. ಭಗೀರಥ ಅಂದರೆ ಮನುಷ್ಯನ ತನು ಆಗಿದೆ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ತಮ್ಮ ಪರಿಚಯವನ್ನು ನೀಡುತ್ತಾರೆ. ನೀವು ಸದಾ ಹೇಳಬೇಕು, ನಾವು ಬಾಪ್ತಾದರವರ ಬಳಿ ಹೋಗುತ್ತಿದ್ದೇವೆ ಎಂದು. ಕೇವಲ ತಂದೆಯ ಬಳಿ ಹೋಗುತ್ತಿದ್ದೇವೆ ಎಂದು ಹೇಳಿದರೆ ಆ ತಂದೆಗೆ ನಿರಾಕಾರ ತಂದೆ ಎಂದು ಕರೆಯಲಾಗುತ್ತದೆ. ಕೇವಲ ತಂದೆ ಎಂದು ಕರೆದರೆ ಪರಮಾತ್ಮ ತಂದೆ ನಿರಾಕಾರ ತಂದೆ ಆಗಿದ್ದಾರೆ. ನಿರಾಕಾರ ತಂದೆಯ ಬಳಿ ಯಾವಾಗ ಹೋಗಲು ಸಾಧ್ಯ? ಯಾವಾಗ ನೀವು ಶರೀರವನ್ನು ತ್ಯಾಗ ಮಾಡುತ್ತೀರೋ ಆಗ ನಿರಾಕಾರ ತಂದೆಯ ಬಳಿ ಹೋಗಲು ಸಾಧ್ಯ. ಹಾಗೆಯೇ ನೀವು ನಿರಾಕಾರಿ ತಂದೆಯ ಬಳಿ ಹೋಗಲು ಸಾಧ್ಯ ಇಲ್ಲ. ಈ ಜ್ಞಾನವನ್ನು ಪರಮಾತ್ಮ ತಂದೆ ನಮಗೆ ನೀಡುತ್ತಾರೆ. ಈ ಜ್ಞಾನ ಪರಮಾತ್ಮ ತಂದೆಯ ಬಳಿ ಇದೆ. ಅವಿನಾಶಿ ಜ್ಞಾನರತ್ನದ ಖಜಾನೆ ಪರಮಾತ್ಮ ತಂದೆಯ ಬಳಿ ಇದೆ. ಪರಮಾತ್ಮ ತಂದೆ ಜ್ಞಾನರತ್ನಗಳ ಸಾಗರ ಆಗಿದ್ದಾರೆ. ಇಲ್ಲಿ ನೀರಿನ ಮಾತಂತೂ ಇಲ್ಲ. ಜ್ಞಾನರತ್ನಗಳ ಭಂಡಾರ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಯ ಬಳಿ ಜ್ಞಾನ ಇದೆ. ಜ್ಞಾನ ಎಂದು ನೀರಿಗೆ ಕರೆಯಲು ಸಾಧ್ಯ ಇಲ್ಲ. ನೀರಿಗೆ ಜ್ಞಾನ ಎಂದು ಕರೆಯುವುದಿಲ್ಲ. ಮನುಷ್ಯರ ಬುದ್ಧಿಯಲ್ಲಿ ವಕೀಲ ವೃತ್ತಿಯ ಜ್ಞಾನ ಇರುತ್ತದೆ, ಡಾಕ್ಟರ್ನ ವೃತ್ತಿಯ ಜ್ಞಾನ ಇರುತ್ತದೆ. ಅದೇ ರೀತಿ ಇದು ಕೂಡ ಜ್ಞಾನ ಆಗಿದೆ.
ಈ ಜ್ಞಾನದ ಬಗ್ಗೆ ಋಷಿ ಮುನಿ ಮುಂತಾದವರೂ ಕೂಡ ಹೇಳುತ್ತಾರೆ, ರಚಯಿತನ ಬಗ್ಗೆ ನಮಗೆ ಗೊತ್ತಿಲ್ಲ, ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ನಮಗೆ ಗೊತ್ತಿಲ್ಲ ಎಂದು. ರಚಯಿತನ ಬಗ್ಗೆ, ರಚನೆಯ ಬಗ್ಗೆ ಕೇವಲ ರಚಯಿತ ಆದಂತಹ ಒಬ್ಬ ಪರಮಾತ್ಮ ತಂದೆಗೆ ಮಾತ್ರ ಗೊತ್ತಿದೆ. ಈ ವೃಕ್ಷದ ಬೀಜರೂಪ ಆ ಪರಮಾತ್ಮ ತಂದೆಯಾಗಿದ್ದಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಪರಮಾತ್ಮ ತಂದೆಯ ಬಳಿ ಇದೆ. ಯಾವಾಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೋ ಆಗ ಅವರು ಜ್ಞಾನವನ್ನು ತಿಳಿಸುತ್ತಾರೆ. ಈಗ ನಿಮಗೆ ಜ್ಞಾನ ಪ್ರಾಪ್ತಿಯಾಗುತ್ತಿದೆ ಅಂದ ಮೇಲೆ ಈ ಜ್ಞಾನದ ಮೂಲಕ ನೀವು ದೇವತೆಗಳಾಗುತ್ತೀರಾ. ಜ್ಞಾನವನ್ನು ಪಡೆದುಕೊಂಡು ನಂತರ ಪುನಃ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಈಗ ನೀವು ಜ್ಞಾನದ ಮೂಲಕ ಪದವಿಯನ್ನು ಪಡೆದುಕೊಂಡ ನಂತರ ಪುನಃ ನಿಮಗೆ ಸತ್ಯಯುಗದಲ್ಲಿ ಈ ಜ್ಞಾನದ ಅವಶ್ಯಕತೆ ಇರುವುದಿಲ್ಲ. ದೇವತೆಗಳಿಗೆ ಈ ಜ್ಞಾನ ಗೊತ್ತಿರುವುದಿಲ್ಲ ಅಂದ ಮೇಲೆ ದೇವತೆಗಳಿಗೆ ಅಜ್ಞಾನಿಗಳಾಗಿದ್ದಾರೆ ಎಂದು ಕರೆಯಲು ಸಾಧ್ಯ ಇಲ್ಲ. ಈ ಜ್ಞಾನ ಗೊತ್ತಿರದೇ ಇರುವ ಕಾರಣ ದೇವತೆಗಳು ಅಜ್ಞಾನಿಗಳಾಗಿದ್ದಾರೆ ಎಂದು ದೇವತೆಗಳಿಗೆ ಕರೆಯಲು ಸಾಧ್ಯ ಇಲ್ಲ. ದೇವತೆಗಳು ಅಜ್ಞಾನಿಗಳಲ್ಲ. ಈ ಜ್ಞಾನದ ಮೂಲಕ ಅವರು ದೇವತಾ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆಯನ್ನು ಎಲ್ಲರೂ ಕೂಗಿ ಕರೆಯುತ್ತಾರೆ, ಓ ಬಾಬಾ ಬನ್ನಿ, ಪತಿತರಾಗಿರುವ ನಾವು ಹೇಗೆ ಪಾವನ ಆಗುವುದು ಅನ್ನುವ ಮಾರ್ಗವನ್ನು ತೋರಿಸಿ ಅಥವಾ ಪಾವನ ಆಗುವಂತಹ ಜ್ಞಾನವನ್ನು ತಿಳಿಸಿ. ಏಕೆಂದರೆ ಜ್ಞಾನ ನಮಗೆ ಗೊತ್ತಿಲ್ಲ. ಈಗ ನಿಮಗೆ ಗೊತ್ತಿದೆ, ಆತ್ಮರಾದ ನಾವು ಶಾಂತಿಧಾಮದಿಂದ ಈ ಸೃಷ್ಟಿಗೆ ಬಂದಿದ್ದೇವೆ. ಆತ್ಮರಾದ ನಾವು ಶಾಂತಿಧಾಮದಲ್ಲಿ ನಿವಾಸವನ್ನು ಮಾಡುತ್ತೇವೆ. ಆ ಶಾಂತಿಧಾಮದಿಂದ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಈ ಜಗತ್ತಿಗೆ ಬಂದಿದ್ದೇವೆ. ಇದು ಹಳೆಯ ಜಗತ್ತಾಗಿದೆ. ಅಂದ ಮೇಲೆ ಅವಶ್ಯವಾಗಿ ಮೊದಲು ಹೊಸ ಜಗತ್ತಿತ್ತು. ಆದರೆ ಹೊಸ ಜಗತ್ತು ಯಾವಾಗ ಇತ್ತು? ಹೊಸ ಜಗತ್ತಿನಲ್ಲಿ ಯಾರು ರಾಜ್ಯವನ್ನು ಆಳುತ್ತಿದ್ದರು ಅನ್ನುವುದು ಯಾರಿಗೂ ಕೂಡ ಗೊತ್ತಿಲ್ಲ. ನೀವು ಪರಮಾತ್ಮ ತಂದೆಯ ಮೂಲಕ ಎಲ್ಲಾ ಮಾತನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಸದ್ಗತಿದಾತ ಆಗಿದ್ದಾರೆ. ಓ ಪರಮಾತ್ಮ ತಂದೆ, ನೀವು ಬಂದು ನಮ್ಮ ದುಃಖವನ್ನು ದೂರ ಮಾಡಿ, ನಮಗೆ ಸುಖವನ್ನು ನೀಡಿ, ಶಾಂತಿಯನ್ನು ನೀಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಆತ್ಮಕ್ಕೆ ಗೊತ್ತಿದೆ, ಆತ್ಮನಾದ ನಾನು ತಮೋ ಪ್ರಧಾನ ಆತ್ಮನಾಗಿದ್ದೇನೆ. ಆದ್ದರಿಂದ ಪುನಃ ಪರಮಾತ್ಮ ತಂದೆ ಬಂದು ನನಗೆ ತಮ್ಮ ಪರಿಚಯವನ್ನು ನೀಡುತ್ತಿದ್ದಾರೆ. ಮನುಷ್ಯರಿಗೆ ಆತ್ಮದ ಬಗ್ಗೆ ಕೂಡ ಗೊತ್ತಿಲ್ಲ ಮತ್ತು ಪರಮಾತ್ಮ ತಂದೆಯ ಬಗ್ಗೆ ಕೂಡ ಗೊತ್ತಿಲ್ಲ. ಪರಮಾತ್ಮನ ಅಭಿಮಾನಿಗಳಾಗುವುದಕ್ಕೋಸ್ಕರ ಆತ್ಮದ ಜ್ಞಾನವೇ ಗೊತ್ತಿಲ್ಲ. ಮೊದಲು ನಿಮಗೂ ಕೂಡ ಆತ್ಮದ ಜ್ಞಾನ ಗೊತ್ತಿರಲಿಲ್ಲ. ಈಗ ನಿಮಗೆ ಜ್ಞಾನ ಪ್ರಾಪ್ತಿಯಾಗಿದೆ, ನಿಮಗೆ ಗೊತ್ತಿದೆ. ಅವಶ್ಯವಾಗಿ ಮನುಷ್ಯರ ಚೆಹರೆ ನೋಡಲು ಮನುಷ್ಯರಂತೆ ಇತ್ತು, ಆದರೆ ಮನುಷ್ಯರ ಬುದ್ಧಿ ಕೋತಿಯ ಸಮಾನ ಆಗಿತ್ತು. ಈಗ ಪರಮಾತ್ಮ ತಂದೆ ನಮಗೆ ಜ್ಞಾನವನ್ನು ನೀಡಿದ್ದಾರೆ. ಆದ್ದರಿಂದ ನಾವೀಗ ಜ್ಞಾನ ಸ್ವರೂಪ ಆತ್ಮರಾಗಿದ್ದೇವೆ. ರಚಯಿತ ಮತ್ತು ರಚನೆಯ ಜ್ಞಾನ ನಮಗೆ ಪ್ರಾಪ್ತಿಯಾಗಿದೆ. ನಿಮಗೆ ಗೊತ್ತಿದೆ, ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ನಶೆ ಇರಬೇಕು. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆಯ ಬಳಿ ಬೇಹದ್ದಿನ ಜ್ಞಾನ ಇದೆ. ನೀವು ಜಗತ್ತಿನಲ್ಲಿ ಯಾರ ಬಳಿ ಬೇಕಾದರೂ ಹೋಗಿ, ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಅವರಿಗೆ ಗೊತ್ತಿರುವುದು ದೂರದ ಮಾತಾಯಿತು. ಆದರೆ ಆತ್ಮ ಅಂದರೆ ಏನು ಅನ್ನುವುದೇ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಪರಮಾತ್ಮ ತಂದೆಯನ್ನು ಎಲ್ಲರೂ ನೆನಪು ಮಾಡುತ್ತಾರೆ, ಹೇ ದುಃಖಹರ್ತ ಸುಖಕರ್ತ ಬನ್ನಿ ಎಂದು. ಆದರೆ ಪುನಃ ಈಶ್ವರ ಸರ್ವವ್ಯಾಪಿಯಾಗಿದ್ದಾರೆ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾಟಕದ ಅನುಸಾರ ಯಾರದ್ದೂ ದೋಷ ಇಲ್ಲ. ಮಾಯೆ ಎಲ್ಲರನ್ನೂ ಸಂಪೂರ್ಣ ತುಚ್ಛ ಬುದ್ಧಿಯವರನ್ನಾಗಿ ಮಾಡಿದೆ. ಕೀಟಗಳಿಗೆ ಕೊಳಕಿನಲ್ಲೇ ಸುಖದ ಅನುಭವ ಆಗುತ್ತದೆ. ಪರಮಾತ್ಮ ತಂದೆ ಬರುವುದೇ ಕೊಳಕಿನಿಂದ ನಮ್ಮನ್ನು ದೂರ ಮಾಡಲು. ಮನುಷ್ಯರು ಸಂಪೂರ್ಣ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಜ್ಞಾನದ ಬಗ್ಗೆ ಮನುಷ್ಯರಿಗೆ ಗೊತ್ತೇ ಇಲ್ಲ. ಅಂದ ಮೇಲೆ ಮನುಷ್ಯರು ಏನನ್ನು ಮಾಡಲು ಸಾಧ್ಯ? ಎಲ್ಲರೂ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಿರುವ ಮನುಷ್ಯರನ್ನು ಪುನಃ ಮೇಲೆ ಎತ್ತುವುದು ಕಷ್ಟ ಆಗಿ ಬಿಡುತ್ತದೆ. ನೀವು ಅವರನ್ನು ಅರ್ಧ ಭಾಗ ಮುಕ್ಕಾಲು ಭಾಗ ಮೇಲೆ ಎತ್ತಿ ಮೇಲಕ್ಕೆ ಕರೆದುಕೊಂಡು ಬರುತ್ತೀರಾ. ಪುನಃ ಅವರು ನಿಮ್ಮ ಕೈಯನ್ನು ಬಿಡಿಸಿಕೊಂಡು ಕೊಳಕಿನಲ್ಲೇ ಬಿದ್ದು ಬಿಡುತ್ತಾರೆ. ಕೆಲವು ಮಕ್ಕಳು ಅನ್ಯರಿಗೆ ಜ್ಞಾನವನ್ನು ನೀಡುತ್ತಾ ನೀಡುತ್ತಾ ಸ್ವಯಂ ಮಾಯೆಯ ಪೆಟ್ಟನ್ನು ತಿನ್ನುತ್ತಾರೆ. ಏಕೆಂದರೆ ಪರಮಾತ್ಮ ತಂದೆಯ ಆದೇಶಕ್ಕೆ ವಿರುದ್ಧವಾದಂತಹ ಕಾರ್ಯವನ್ನು ಮಾಡುತ್ತಾರೆ. ಅನ್ಯರನ್ನು ಕೊಳಕಿನಿಂದ ಮೇಲೆ ಎತ್ತಲು ಪ್ರಯತ್ನ ಪಡುತ್ತಾ ಪಡುತ್ತಾ ತಾವು ಸ್ವಯಂ ಕೊಳಕಿನಲ್ಲಿ ಬಿದ್ದು ಬಿಡುತ್ತಾರೆ. ಪುನಃ ಅವರನ್ನು ಕೊಳಕಿನಿಂದ ಮೇಲೆ ಎತ್ತಲು ಎಷ್ಟೊಂದು ಪರಿಶ್ರಮ ಪಡಬೇಕಾಗುತ್ತದೆ. ಏಕೆಂದರೆ ಮಾಯೆಗೆ ಸೋತು ಬಿಡುತ್ತಾರೆ. ಮಾಯೆಗೆ ಸೋಲುವ ಕಾರಣ ಅವರು ಮಾಡಿರುವ ಪಾಪ ಆಂತರ್ಯದಲ್ಲಿ ಅವರ ಮನಸ್ಸನ್ನೇ ತಿನ್ನುತ್ತಿರುತ್ತದೆ. ಮಾಯೆ ಜೊತೆಗೆ ನಿಮ್ಮ ಯುದ್ಧ ನಡೆಯುತ್ತಿದೆ ತಾನೆ. ಈಗ ನೀವು ಯುದ್ಧದ ಮೈದಾನದಲ್ಲಿ ಇದ್ದೀರಾ. ಜಗತ್ತಿನಲ್ಲಿ ಶಾರೀರಿಕ ಬಲದ ಮೂಲಕ ಯುದ್ಧವನ್ನು ಮಾಡುವಂತವರು ಹಿಂಸಕ ಸೇನೆಯವರಾಗಿದ್ದಾರೆ. ನೀವು ಅಹಿಂಸಕ ಸೇನೆಯವರಾಗಿದ್ದೀರಾ. ಅಹಿಂಸೆಯ ಮೂಲಕ ನೀವು ರಾಜ್ಯವನ್ನು ಪಡೆದುಕೊಳ್ಳುತ್ತೀರಾ. ಎರಡು ಪ್ರಕಾರದ ಹಿಂಸೆ ನಡೆಯುತ್ತದೆ. ಮೊದಲನೇ ಪ್ರಕಾರದ ಹಿಂಸೆ ಅಂದರೆ ಕಾಮ ವಿಕಾರಕ್ಕೆ ವಶ ಆಗುವುದು ಮತ್ತು ಎರಡನೇ ಪ್ರಕಾರದ ಹಿಂಸೆ ಅಂದರೆ ಅನ್ಯರಿಗೆ ಹೊಡೆಯುವುದು ಅಥವಾ ಹಿಂಸೆಯನ್ನು ಕೊಡುವುದು ಅಥವಾ ಅನ್ಯರಿಗೆ ತೊಂದರೆಯನ್ನು ಕೊಡುವುದು. ಈಗ ನೀವು ಡಬ್ಬಲ್ ಅಹಿಂಸಕರಾಗುತ್ತೀರಾ.
ಈ ಜ್ಞಾನ ಬಲದ ಯುದ್ಧದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಅಹಿಂಸೆ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ ಎಂದು ಯಾರಿಗೂ ಗೊತ್ತಿಲ್ಲ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಸಾಮಗ್ರಿ ಇದೆ. ಪತಿತ ಪಾವನ ಬನ್ನಿ ಎಂದು ಎಲ್ಲರೂ ಗಾಯನವನ್ನು ಮಾಡುತ್ತಾರೆ. ಆದರೆ ಪರಮಾತ್ಮ ತಂದೆ ಹೇಗೆ ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಗೀತೆಯಲ್ಲೂ ಕೂಡ ತಪ್ಪನ್ನು ಮಾಡಿಬಿಟ್ಟಿದ್ದಾರೆ. ಮನುಷ್ಯನಿಗೆ ಭಗವಂತ ಎಂದು ಕರೆದು ಗೀತೆಯಲ್ಲಿ ತಪ್ಪನ್ನು ಮಾಡಿದ್ದಾರೆ. ಈ ಶಾಸ್ತ್ರಗಳನ್ನು ಮನುಷ್ಯರು ರಚನೆ ಮಾಡಿದ್ದಾರೆ. ಮನುಷ್ಯರೇ ಶಾಸ್ತ್ರವನ್ನು ಓದುತ್ತಾರೆ. ದೇವತೆಗಳು ಶಾಸ್ತ್ರವನ್ನು ಓದುವ ಅವಶ್ಯಕತೆ ಇಲ್ಲ. ಸತ್ಯುಗದಲ್ಲಿ ಯಾವುದೇ ಪ್ರಕಾರದ ಶಾಸ್ತ್ರ ಇರುವುದಿಲ್ಲ. ಜ್ಞಾನ, ಭಕ್ತಿ, ನಂತರ ವೈರಾಗ್ಯ ಎಂದು ಕರೆಯಲಾಗುತ್ತದೆ. ಯಾವುದರ ಬಗ್ಗೆ ವೈರಾಗ್ಯ ಬರುತ್ತದೆ? ಭಕ್ತಿಯ ಬಗ್ಗೆ ವೈರಾಗ್ಯ, ಹಳೆಯ ಜಗತ್ತಿನ ಬಗ್ಗೆ ವೈರಾಗ್ಯ ಬರುತ್ತದೆ, ಹಳೆಯ ಶರೀರದ ಬಗ್ಗೆ ವೈರಾಗ್ಯ ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಕಣ್ಣಿನಿಂದ ನೀವು ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದ್ಯಾವುದೂ ಉಳಿಯುವುದಿಲ್ಲ. ಈ ಸಂಪೂರ್ಣ ಚೀಚಿ ಜಗತ್ತಿನ ಬಗ್ಗೆ ನಿಮಗೆ ವೈರಾಗ್ಯ ಬಂದಿದೆ. ಇನ್ನು ದಿವ್ಯ ದೃಷ್ಟಿಯ ಮೂಲಕ ನೀವು ಹೊಸ ಜಗತ್ತಿನ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತೀರಾ. ನೀವೀಗ ಹೊಸ ಜಗತ್ತಿಗೋಸ್ಕರ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ನೀವು ಈ ಜನ್ಮಕ್ಕೋಸ್ಕರ ಈ ಶಿಕ್ಷಣವನ್ನು ಕಲಿಯುತ್ತಿಲ್ಲ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಪ್ರಕಾರದ ಶಿಕ್ಷಣ ಇದೆಯೋ ಆ ಶಿಕ್ಷಣ ಈ ಸಮಯಕ್ಕೋಸ್ಕರ ಆಗಿದೆ, ಇದೇ ಜನ್ಮಕ್ಕೋಸ್ಕರ ಆಗಿದೆ. ಈಗ ಇದು ಸಂಗಮ ಯುಗ ಆಗಿದೆ. ಆದ್ದರಿಂದ ನೀವು ಇಲ್ಲಿ ಯಾವ ಶಿಕ್ಷಣವನ್ನು ಕಲಿಯುತ್ತೀರೋ ಅದರ ಪದವಿ ನಿಮಗೆ ಹೊಸ ಜಗತ್ತಿನಲ್ಲಿ ಪ್ರಾಪ್ತಿಯಾಗುತ್ತದೆ. ಬೇಹದ್ದಿನ ತಂದೆಯ ಮೂಲಕ ನಿಮಗೆ ಎಷ್ಟು ದೊಡ್ಡ ಪದವಿ ಪ್ರಾಪ್ತಿಯಾಗುತ್ತದೆ. ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಸುಖದ ಪ್ರಾಪ್ತಿ ಸಿಗುತ್ತದೆ. ಅಂದ ಮೇಲೆ ಮಕ್ಕಳಾದ ನೀವು ಸಂಪೂರ್ಣ ಪುರುಷಾರ್ಥವನ್ನು ಮಾಡಿ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಬೇಕು. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ನೀವೀಗ ಪರಮಾತ್ಮ ತಂದೆಯ ಮೂಲಕ ಶ್ರೇಷ್ಠ ಆತ್ಮರಾಗುತ್ತೀರಾ. ಪರಮಾತ್ಮ ತಂದೆ ಸದಾ ಶ್ರೇಷ್ಠ ಆಗಿದ್ದಾರೆ. ಶ್ರೇಷ್ಠ ತಂದೆ ನಿಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. 84 ಜನ್ಮವನ್ನು ಪಡೆದುಕೊಳ್ಳುತ್ತಾ ಪಡೆದುಕೊಳ್ಳುತ್ತಾ ನೀವು ಭ್ರಷ್ಟರಾಗಿ ಬಿಡುತ್ತೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಜನನ ಮರಣದ ಚಕ್ರದಲ್ಲಿ ಬರುವುದಿಲ್ಲ. ನಾನು ಈ ಭಾಗ್ಯಶಾಲಿ ರಥದಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಭಾಗ್ಯಶಾಲಿ ರಥದಲ್ಲಿ ಬಂದಿರುವಂತಹ ಪರಮಾತ್ಮ ತಂದೆಯನ್ನು ನೀವು ಗುರುತಿಸಿದ್ದೀರಾ. ನಿಮ್ಮ ಈ ವೃಕ್ಷ ಬಹಳಷ್ಟು ಸಣ್ಣ ವೃಕ್ಷ ಆಗಿದೆ. ಬೀಸುತ್ತಿರುವಂತಹ ಬಿರುಗಾಳಿಯಂತೂ ವೃಕ್ಷಕ್ಕೆ ತಾಕುತ್ತದೆ ತಾನೆ. ಬಿರುಗಾಳಿ ಬೀಸಿದಾಗ ಎಲೆಗಳು ಉದುರಿ ಹೋಗುತ್ತದೆ. ವೃಕ್ಷದಲ್ಲಿ ಬಹಳಷ್ಟು ಹಣ್ಣುಗಳು ಹುಟ್ಟುತ್ತದೆ. ಬಿರುಗಾಳಿ ಬೀಸಿದರೆ ಆ ಹಣ್ಣುಗಳು ಕೂಡ ಕೆಳಗಡೆ ಬಿದ್ದು ಬಿಡುತ್ತದೆ. ಈ ವೃಕ್ಷದಲ್ಲಿ ಕೆಲವರು ಬಹಳ ಒಳ್ಳೆಯ ಹಣ್ಣಾಗಿರುತ್ತಾರೆ. ಪುನಃ ಮಾಯೆಯ ಬಿರುಗಾಳಿ ಬೀಸಿದರೆ ಹಣ್ಣಾದಂತಹ ಮಕ್ಕಳೂ ಕೂಡ ಬಿದ್ದು ಬಿಡುತ್ತಾರೆ. ಮಾಯೆಯ ಬಿರುಗಾಳಿ ಬಹಳ ತೀಕ್ಷ್ಣವಾಗಿದೆ. ಆ ಕಡೆ ಬಾಹುಬಲ ಇದೆ, ಈ ಕಡೆ ಯೋಗ ಬಲ ಇದೆ ಅಥವಾ ನೆನಪಿನ ಬಲ ಇದೆ.
ಈ ನೆನಪು ಅನ್ನುವ ಶಬ್ದವನ್ನು ಪಕ್ಕಾ ಮಾಡಿಕೊಳ್ಳಿ. ಜಗತ್ತಿನ ಜನ ಯೋಗ ಯೋಗ ಅನ್ನುವ ಶಬ್ದವನ್ನು ಹೇಳುತ್ತಿರುತ್ತಾರೆ. ಇದು ನಿಮ್ಮ ನೆನಪಾಗಿದೆ. ನಡೆದಾಡುತ್ತಾ ತಿರುಗಾಡುತ್ತಾ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಇದಕ್ಕೆ ಯೋಗ ಎಂದು ಕರೆಯುವುದಿಲ್ಲ. ಯೋಗ ಅನ್ನುವ ಶಬ್ದ ಸನ್ಯಾಸಿಗಳ ಶಬ್ದ ಆಗಿದೆ. ಸನ್ಯಾಸಿಗಳ ಜೀವನದಲ್ಲಿ ಯೋಗ ಅನ್ನುವ ಶಬ್ದ ಪ್ರಸಿದ್ಧ ಆಗಿದೆ. ಸನ್ಯಾಸಿಗಳು ಅನೇಕ ಪ್ರಕಾರದ ಯೋಗವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ತಿಳಿಸುತ್ತಾರೆ. ಕುಳಿತರು, ನಿಂತರು, ಓಡಾಡುತ್ತಿದ್ದರು, ತಿರುಗಾಡುತ್ತಿದ್ದರು ಒಬ್ಬ ತಂದೆಯನ್ನು ನೆನಪು ಮಾಡಿ. ನೀವು ಅರ್ಧ ಕಲ್ಪದ ಪ್ರಿಯತಮೆಯರಾಗಿದ್ದೀರಾ. ತಂದೆಯಾದ ನನ್ನನ್ನು ಅರ್ಧ ಕಲ್ಪದಿಂದ ನೀವು ನೆನಪು ಮಾಡುತ್ತಾ ಬಂದಿದ್ದೀರಾ. ಈಗ ನಾನು ಈ ಸೃಷ್ಟಿಗೆ ಬಂದಿದ್ದೇನೆ. ಆತ್ಮದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ಪರಮಾತ್ಮ ತಂದೆ ಬಂದು ಆತ್ಮದ ಅನುಭವವನ್ನು ಮಾಡಿಸುತ್ತಾರೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಬಹಳಷ್ಟು ಸೂಕ್ಷ್ಮವಾದ ಮಾತಾಗಿದೆ. ಆತ್ಮ ಅತೀ ಸೂಕ್ಷ್ಮ ಆಗಿದೆ ಮತ್ತು ಆತ್ಮ ಅವಿನಾಶಿಯಾಗಿದೆ. ಎಂದೂ ಆತ್ಮದ ವಿನಾಶ ಆಗುವುದಿಲ್ಲ ಮತ್ತು ಎಂದೂ ಆತ್ಮದ ಪಾತ್ರದ ವಿನಾಶ ಆಗುವುದಿಲ್ಲ. ಈ ಎಲ್ಲಾ ಜ್ಞಾನದ ಮಾತು ಸಂಕುಚಿತ ಬುದ್ಧಿ ಉಳ್ಳಂತವರಿಗೆ ಅರ್ಥ ಆಗುವುದು ಕಷ್ಟ. ಶಾಸ್ತ್ರದಲ್ಲಿ ಇಂತಹ ಯಾವ ಮಾತೂ ಇಲ್ಲ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಬಹಳಷ್ಟು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಜ್ಞಾನ ಅಂತೂ ಬಹಳ ಸಹಜ ಆಗಿದೆ. ಇನ್ನು ನೆನಪಿನ ಆಧಾರದಿಂದ ಹೇಳಲಾಗುತ್ತದೆ, ವಿನಾಶ ಕಾಲದಲ್ಲಿ ಪ್ರೀತಿ ಬುದ್ಧಿ ಉಳ್ಳವರು ಮತ್ತು ವಿಪರೀತ ಬುದ್ಧಿ ಉಳ್ಳವರು ಎಂದು. ಯಾರು ತಂದೆಯನ್ನು ಚೆನ್ನಾಗಿ ನೆನಪು ಮಾಡುತ್ತಾರೋ ಅವರಿಗೆ ಪ್ರೀತಿ ಬುದ್ಧಿ ಉಳ್ಳವರು ಎಂದು ಕರೆಯಲಾಗುತ್ತದೆ. ನಿಮ್ಮ ಪ್ರೀತಿ ಕೂಡ ಅವ್ಯಭಿಚಾರಿ ಪ್ರೀತಿಯಾಗಿರಬೇಕು. ಅಂದ ಮೇಲೆ ಸ್ವಯಂ ಅನ್ನು ಕೇಳಿಕೊಳ್ಳಿ, ನಾನು ಎಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇನೆ ಎಂದು. ನಿಮಗೆ ಇದು ಕೂಡ ಗೊತ್ತಿದೆ. ಪರಮಾತ್ಮ ತಂದೆಯ ಜೊತೆಗೆ ಪ್ರೀತಿಯನ್ನು ಜೋಡಣೆ ಮಾಡುತ್ತಾ ಜೋಡಣೆ ಮಾಡುತ್ತಾ ಯಾವಾಗ ನಾವು ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳುತ್ತೇವೋ ಆಗ ನಾವು ಈ ಶರೀರವನ್ನು ತ್ಯಾಗ ಮಾಡುತ್ತೇವೆ ಮತ್ತು ಆಗ ಯುದ್ಧ ಪ್ರಾರಂಭ ಆಗುತ್ತದೆ. ಪರಮಾತ್ಮ ತಂದೆಯ ಬಗ್ಗೆ ಎಷ್ಟು ಜಾಸ್ತಿ ಪ್ರೀತಿ ಇರುತ್ತದೆಯೋ ಅಷ್ಟು ನೀವು ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ಒಂದೇ ಸಮಯದಲ್ಲಿ ಪರೀಕ್ಷೆ ನಡೆಯುತ್ತದೆ. ಯಾವಾಗ ಸಮಯ ಪೂರ್ಣ ಆಗುತ್ತದೆಯೋ ಆಗ ಎಲ್ಲರ ಪ್ರೀತಿ ಒಬ್ಬ ತಂದೆಯ ಜೊತೆಗೆ ಜೋಡಣೆ ಆಗುತ್ತದೆ. ಆ ಸಮಯದಲ್ಲಿ ಪುನಃ ವಿನಾಶ ಪ್ರಾರಂಭ ಆಗುತ್ತದೆ. ಅಲ್ಲಿಯವರೆಗೂ ಸ್ವಲ್ಪ ಜಗಳ ಮುಂತಾದದ್ದು ನಡೆಯುತ್ತಿರುತ್ತದೆ. ವಿದೇಶದವರು ತಿಳಿದುಕೊಳ್ಳುತ್ತಾರೆ, ಈಗ ಸಾವು ಸಮ್ಮುಖದಲ್ಲೇ ಇದೆ. ಯಾರೋ ನಮಗೆ ಸಾವಿಗೋಸ್ಕರ ಪ್ರೇರಣೆಯನ್ನು ನೀಡುತ್ತಿದ್ದಾರೆ, ಯಾರೋ ಪ್ರೇರಣೆಯನ್ನು ನೀಡಿ ನಮ್ಮ ಮೂಲಕ ಬಾಂಬ್ಸ್ ಅನ್ನು ನಿರ್ಮಾಣ ಮಾಡಿಸುತ್ತಿದ್ದಾರೆ ಎಂದು ವಿದೇಶದವರು ತಿಳಿದುಕೊಳ್ಳುತ್ತಾರೆ. ಆದರೆ ಅವರು ಏನನ್ನು ಮಾಡಲು ಸಾಧ್ಯ? ವಿನಾಶ ಆಗುವುದು ನಾಟಕದಲ್ಲಿ ಫಿಕ್ಸ್ ಆಗಿದೆ. ಅವರು ತಮ್ಮ ವಿಜ್ಞಾನದ ಶಕ್ತಿಯ ಮೂಲಕ ತಮ್ಮ ಕುಲಕ್ಕೆ ಸಾವು ಬರುವಂತೆ ತಾವೇ ಮಾಡಿಕೊಳ್ಳುತ್ತಾರೆ.
ನಮ್ಮನ್ನು ಪಾವನ ಜಗತ್ತಿಗೆ ಕರೆದುಕೊಂಡು ಹೋಗಿ ಎಂದು ಮಕ್ಕಳು ಹೇಳುತ್ತೀರಾ. ಅಂದ ಮೇಲೆ ಶರೀರವನ್ನು ಪಾವನ ಜಗತ್ತಿಗೆ ತೆಗೆದುಕೊಂಡು ಹೋಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಕಾಲರ ಕಾಲ ಆಗಿದ್ದಾರೆ ಅನ್ನುವ ಮಾತು ಯಾರಿಗೂ ಗೊತ್ತಿಲ್ಲ. ಗಾಯನ ಕೂಡ ಇದೆ, ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ ಎಂದು. ಅಂದರೆ ಬೇಟೆಯನ್ನು ಮಾಡುತ್ತಿರುವಂತಹ ಬೇಟೆಗಾರನಿಗೆ ಬಹಳಷ್ಟು ಖುಷಿ, ಆದರೆ ಸಾಯುತ್ತಿರುವಂತಹ ಪ್ರಾಣಿಗೆ ಬಹಳಷ್ಟು ದುಃಖ ಎಂದು ಗಾಯನ ಇದೆ. ಅದೇ ರೀತಿ ವಿನಾಶದ ಸಮಯದಲ್ಲಿ ನಿಮ್ಮ ಸ್ಥಿತಿ ಬೇಟೆಗಾರನ ಸಮಾನ ಆಗಿರುತ್ತದೆ. ಅವರು ಹೇಳುತ್ತಾರೆ, ವಿನಾಶ ನಿಲ್ಲಬೇಕು, ಜಗತ್ತಿನಲ್ಲಿ ಶಾಂತಿ ಸ್ಥಾಪನೆ ಆಗಬೇಕು ಎಂದು. ಅರೆ, ವಿನಾಶ ಆಗದೆ ಸುಖ ಮತ್ತು ಶಾಂತಿ ಹೇಗೆ ಸ್ಥಾಪನೆ ಆಗಲು ಸಾಧ್ಯ? ಆದ್ದರಿಂದ ಈ ಸೃಷ್ಟಿ ಚಕ್ರದ ಬಗ್ಗೆ ಅವಶ್ಯವಾಗಿ ನೀವು ಜ್ಞಾನವನ್ನು ತಿಳಿಸಬೇಕು. ಈಗ ಸ್ವರ್ಗದ ಗೇಟನ್ನು ತೆರೆಯಲಾಗುತ್ತಿದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಇದರ ಬಗ್ಗೆ ನೀವು ಒಂದು ಪುಸ್ತಕವನ್ನು ಪ್ರಿಂಟ್ ಮಾಡಿಸಿ, ಗೇಟ್ ವೇ ಟು ಶಾಂತಿಧಾಮ ಮತ್ತು ಸುಖಧಾಮ ಎಂದು ಪುಸ್ತಕವನ್ನು ಪ್ರಿಂಟ್ ಮಾಡಿಸಿ. ಅಂದರೆ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗುವಂತಹ ಗೇಟ್ ಅನ್ನುವ ಪುಸ್ತಕವನ್ನು ಪ್ರಿಂಟ್ ಮಾಡಿಸಿ. ಈ ಶಬ್ದದ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಹಾಗೆ ನೋಡಿದರೆ ಈ ಶಬ್ದದ ಅರ್ಥ ಬಹಳ ಸಹಜ ಆಗಿದೆ. ಆದರೆ ಕೋಟಿಯಲ್ಲಿ ಕೆಲವರು ಮಾತ್ರ ಬಹಳ ಕಷ್ಟಪಟ್ಟರೆ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಪ್ರದರ್ಶನ ಮುಂತಾದದ್ದರಲ್ಲಿ ಎಂದೂ ನಿಮಗೆ ಬೇಸರ ಆಗಬಾರದು. ಪ್ರದರ್ಶನ ಮುಂತಾದದ್ದನ್ನು ರಚನೆ ಮಾಡಲು ಎಂದೂ ನಿಮಗೆ ಬೇಸರ ಆಗಬಾರದು. ಏಕೆಂದರೆ ಪ್ರದರ್ಶನದ ಮೂಲಕ ಪ್ರಜೆಗಳು ತಯಾರಾಗುತ್ತಾ ಹೋಗುತ್ತಾರೆ. ಗುರಿ ಬಹಳ ದೊಡ್ಡದಾಗಿದೆ. ಗುರಿಯನ್ನು ತಲುಪಲು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಇಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲೇ ಪರಿಶ್ರಮ ಇದೆ. ಈ ಜ್ಞಾನ ಮಾರ್ಗದಲ್ಲಿ ಬಹಳಷ್ಟು ಜನ ಮಕ್ಕಳು ಫೇಲ್ ಆಗುತ್ತಾರೆ. ಇಲ್ಲಿ ನೀವು ಅವ್ಯಭಿಚಾರಿ ನೆನಪಿನಲ್ಲಿ ಸ್ಥಿತ ಆಗಬೇಕು. ಮಾಯೆ ಗಳಿಗೆ ಗಳಿಗೆಗೂ ಪರಮಾತ್ಮ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ಪರಿಶ್ರಮವನ್ನು ಪಡದೆ ಯಾರು ವಿಶ್ವಕ್ಕೆ ಮಾಲೀಕರಾಗಲು ಸಾಧ್ಯ ಇಲ್ಲ. ನೀವೀಗ ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ನಾವು ಸುಖಧಾಮಕ್ಕೆ ಮಾಲೀಕರಾಗಿದ್ದೆವು ಅಂದ ಮೇಲೆ ಸುಖಧಾಮಕ್ಕೆ ಮಾಲೀಕರಾಗಲು ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಅನೇಕ ಬಾರಿ ನಾವು ಈ ನಾಟಕ ಚಕ್ರದಲ್ಲಿ ಬಂದಿದ್ದೇವೆ. ಈಗ ಪರಮಾತ್ಮ ತಂದೆಯನ್ನು ನೆನಪು
ಅನ್ನುವ ಪುಸ್ತಕವನ್ನು ಪ್ರಿಂಟ್ ಮಾಡಿಸಿ. ಈ ಶಬ್ದದ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಹಾಗೆ ನೋಡಿದರೆ ಈ ಶಬ್ದದ ಅರ್ಥ ಬಹಳ ಸಹಜ ಆಗಿದೆ. ಆದರೆ ಕೋಟಿಯಲ್ಲಿ ಕೆಲವರು ಮಾತ್ರ ಬಹಳ ಕಷ್ಟಪಟ್ಟರೆ ಈ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಪ್ರದರ್ಶನ ಮುಂತಾದದ್ದರಲ್ಲಿ ಎಂದೂ ನಿಮಗೆ ಬೇಸರ ಆಗಬಾರದು. ಪ್ರದರ್ಶನ ಮುಂತಾದದ್ದನ್ನು ರಚನೆ ಮಾಡಲು ಎಂದೂ ನಿಮಗೆ ಬೇಸರ ಆಗಬಾರದು. ಏಕೆಂದರೆ ಪ್ರದರ್ಶನದ ಮೂಲಕ ಪ್ರಜೆಗಳು ತಯಾರಾಗುತ್ತಾ ಹೋಗುತ್ತಾರೆ. ಗುರಿ ಬಹಳ ದೊಡ್ಡದಾಗಿದೆ. ಗುರಿಯನ್ನು ತಲುಪಲು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಇಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲೇ ಪರಿಶ್ರಮ ಇದೆ. ಈ ಜ್ಞಾನ ಮಾರ್ಗದಲ್ಲಿ ಬಹಳಷ್ಟು ಜನ ಮಕ್ಕಳು ಫೇಲ್ ಆಗುತ್ತಾರೆ. ಇಲ್ಲಿ ನೀವು ಅವ್ಯಭಿಚಾರಿ ನೆನಪಿನಲ್ಲಿ ಸ್ಥಿತ ಆಗಬೇಕು. ಮಾಯೆ ಗಳಿಗೆ ಗಳಿಗೆಗೂ ಪರಮಾತ್ಮ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ಪರಿಶ್ರಮವನ್ನು ಪಡದೆ ಯಾರು ವಿಶ್ವಕ್ಕೆ ಮಾಲೀಕರಾಗಲು ಸಾಧ್ಯ ಇಲ್ಲ. ನೀವೀಗ ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ನಾವು ಸುಖಧಾಮಕ್ಕೆ ಮಾಲೀಕರಾಗಿದ್ದೆವು ಅಂದ ಮೇಲೆ ಸುಖಧಾಮಕ್ಕೆ ಮಾಲೀಕರಾಗಲು ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಅನೇಕ ಬಾರಿ ನಾವು ಈ ನಾಟಕ ಚಕ್ರದಲ್ಲಿ ಬಂದಿದ್ದೇವೆ. ಈಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ತಂದೆಯನ್ನು ನೆನಪು ಮಾಡುವಾಗ ಮಾಯೆ ಬಹಳಷ್ಟು ವಿಘ್ನವನ್ನು ಹಾಕುತ್ತದೆ. ಪರಮಾತ್ಮ ತಂದೆಗೆ ಎಲ್ಲಾ ಪ್ರಕಾರದ ಸೇವೆಯ ಸಮಾಚಾರ ಬಂದು ತಲುಪುತ್ತದೆ. ತಂದೆಯ ಬಳಿ ಸೇವೆಯ ಸಮಾಚಾರ ಬಂದು ತಲುಪುತ್ತದೆ. ಇಂದು ವಿದ್ವಾನ್ ಮಂಡಳಿಯವರಿಗೆ ನಾವು ಜ್ಞಾನವನ್ನು ತಿಳಿಸಿದೆವು, ಈ ದಿನ ಈ ರೀತಿ ಸೇವೆಯನ್ನು ಮಾಡಿದೆವು ಎಂದು. ನಾಟಕದ ಅನುಸಾರ ಮಾತೆಯರ ಹೆಸರು ಪ್ರಸಿದ್ಧ ಆಗಲೇಬೇಕು. ಈಗ ಮಕ್ಕಳಾದ ನೀವು ಮಾತೆಯರನ್ನೇ ಮುಂದಿಡಬೇಕು ಅನ್ನುವ ವಿಚಾರವನ್ನು ಇಟ್ಟುಕೊಳ್ಳಬೇಕು. ಸೇವೆಯಲ್ಲಿ ಮಾತೆಯರನ್ನೇ ಮುಂದಿಡಬೇಕು ಅನ್ನುವ ವಿಚಾರ ನಿಮಗೆ ಇರಬೇಕು. ಇದು ಚೈತನ್ಯವಾದ ದಿಲ್ವಾಡ ಮಂದಿರ ಆಗಿದೆ. ನೀವೀಗ ಚೈತನ್ಯದಲ್ಲಿ ದೇವತೆಗಳಾಗುತ್ತೀರಾ, ನಂತರ ನೀವು ರಾಜ್ಯವನ್ನು ಆಳುತ್ತೀರಾ. ಭಕ್ತಿ ಮಾರ್ಗದ ಯಾವ ಮಂದಿರಗಳೂ ಕೂಡ ಸತ್ಯುಗದಲ್ಲಿ ಇರುವುದಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ಅವ್ಯಭಿಚಾರಿ ಪ್ರೀತಿಯನ್ನು ಜೋಡಣೆ ಮಾಡುತ್ತಾ ಜೋಡಣೆ ಮಾಡುತ್ತಾ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಈ ಹಳೆಯ ದೇಹ ಮತ್ತು ಹಳೆಯ ಜಗತ್ತಿನ ಬಗ್ಗೆ ಬೇಹದ್ದಿನ ವೈರಾಗಿಗಳಾಗಬೇಕು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ಆದೇಶಕ್ಕೆ ವಿರುದ್ಧವಾದಂತಹ ಯಾವ ಕಾರ್ಯವನ್ನೂ ಮಾಡಬಾರದು. ಯುದ್ಧದ ಮೈದಾನದಲ್ಲಿ ಎಂದೂ ಸೋಲಬಾರದು. ಡಬ್ಬಲ್ ಅಹಿಂಸಕರಾಗಬೇಕು. ಇಂದಿನ ವರದಾನ ಆಗಿದೆ, ಶುಭ ಭಾವನೆಯ ಮೂಲಕ ಸೇವೆಯನ್ನು ಮಾಡುವಂತಹ ಪರಮಾತ್ಮ ತಂದೆಯ ಸಮಾನ ಅಪಕಾರಿಗಳ ಮೇಲೆ ಉಪಕಾರವನ್ನು ಮಾಡುವಂತವರಾಗಿ. ಹೇಗೆ ಪರಮಾತ್ಮ ತಂದೆ ಅಪಕಾರಿಗಳ ಮೇಲೆ ಉಪಕಾರವನ್ನು ಮಾಡುತ್ತಾರೆ, ಅದೇ ರೀತಿ ನಿಮ್ಮ ಸಮ್ಮುಖದಲ್ಲಿ ಎಂತಹ ಆತ್ಮ ಬೇಕಾದರೂ ಇರಬಹುದು, ಆದರೆ ನಿಮ್ಮ ದಯೆಯ ವೃತ್ತಿಯ ಮೂಲಕ, ಶುಭ ಭಾವನೆಯ ಮೂಲಕ ಆ ಆತ್ಮವನ್ನು ಪರಿವರ್ತನೆ ಮಾಡಿ. ಇದೇ ಸತ್ಯ ಸೇವೆಯಾಗಿದೆ. ಹೇಗೆ ವಿಜ್ಞಾನಿಗಳು ಮರಳಿನ ಮೇಲೆ ಬೆಳೆಯನ್ನು ಬೆಳೆದು ತೋರಿಸುತ್ತಾರೆ, ಅದೇ ರೀತಿ ಶಾಂತಿಯ ಶಕ್ತಿಯ ಮೂಲಕ ದಯಾಹೃದಯಿಗಳಾಗಿ ಅಪಕಾರಿಗಳ ಮೇಲೆ ಉಪಕಾರವನ್ನು ಮಾಡಿ ಭೂಮಿಯನ್ನು ಪರಿವರ್ತನೆ ಮಾಡಿ. ಸ್ವಪರಿವರ್ತನೆಯ ಮೂಲಕ, ಶುಭ ಭಾವನೆಯ ಮೂಲಕ ಎಂತಹ ಆತ್ಮರಾಗಿದ್ದರೂ ಕೂಡ ಅವರು ಪರಿವರ್ತನೆ ಆಗುತ್ತಾರೆ. ಏಕೆಂದರೆ ಶುಭ ಭಾವನೆ ಅವಶ್ಯವಾಗಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಸುತ್ತದೆ. ಇಂದಿನ ಸ್ಲೋಗನ್ ಆಗಿದೆ, ಜ್ಞಾನವನ್ನು ಸ್ಮರಣೆ ಮಾಡುವುದು ಸದಾ ಹರ್ಷಿತರಾಗಿರಲು ಆಧಾರ ಆಗಿದೆ. ಸದಾ ಹರ್ಷಿತರಾಗಿರಲು ಆಧಾರ ಅಂದರೆ ಜ್ಞಾನವನ್ನು ಸ್ಮರಣೆ ಮಾಡುವುದೇ ಆಗಿದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಆತ್ಮಿಕ ರಾಯಲ್ಟಿ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಬ್ರಾಹ್ಮಣ ಆತ್ಮರಾದಂತಹ ನಿಮಗೆ ಪ್ರಾಪ್ತಿಯಾದಂತಹ ಈ ಆತ್ಮಿಕ ವ್ಯಕ್ತಿತ್ವ ಇಡೀ ಕಲ್ಪದಲ್ಲಿ ಬೇರೆ ಯಾರಿಗೂ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಏಕೆಂದರೆ ನಿಮ್ಮೆಲ್ಲರ ವ್ಯಕ್ತಿತ್ವವನ್ನು ರೂಪಿಸುವಂತವರು ಸ್ವಯಂ ಸರ್ವಶ್ರೇಷ್ಠ ಪರಮಾತ್ಮ ತಂದೆಯಾಗಿದ್ದಾರೆ. ನಿಮ್ಮ ಬಳಿ ಅತಿ ದೊಡ್ಡ ವ್ಯಕ್ತಿತ್ವ ಇದೆ. ನಿಮ್ಮ ಬಳಿ ಇರುವಂತಹ ಬಹಳ ದೊಡ್ಡ ವ್ಯಕ್ತಿತ್ವ ಅಂದರೆ ಸ್ವಪ್ನದಲ್ಲೂ ಸಂಪೂರ್ಣ ಪವಿತ್ರತೆ ಅಥವಾ ಸಂಕಲ್ಪದಲ್ಲೂ ಸಂಪೂರ್ಣ ಪವಿತ್ರತೆ ಆಗಿದೆ. ಸ್ವಪ್ನ ಮತ್ತು ಸಂಕಲ್ಪದಲ್ಲಿ.